ಕಂಪನಿಯನ್ನು ಕೇವಲ ಕಾರ್ಮಿಕರ ಸಂಬಳಕ್ಕಾಗಿ ಕಿಲಿ ಹಾಕಬೇಕೆ? ಹಿಂದೆ ಅವರೆಲ್ಲರಿಗೂ ಸಂಬಳ ಹಾಗೂ ಒಂದು ವರ್ಷದ ಬೋನಸ್ ಕೊಟ್ಟು ಅವರ ಉಪವಾಸ ಸತ್ಯಾಗ್ರಹವನ್ನು ಸಮಾಪ್ತಿ ಮಾಡಲೇಬೇಕು.
ಅಂದರೆ ಈಗ ಸದ್ಯ ನಾನು ಕಾರ್ಮಿಕರ ಸಂಬಳಕ್ಕೆ ಸಹಿ ಹಾಕ್ಬೇಕೇನು? ವಿಜಯ್, ಕಾರ್ಮಿಕರು ಅಂತ ನಾವು ಕರುಣೆ ತೋರಿ ತೋರಿ ನಾವು ಅವರಿಗೆ ತಲೆಬಾಗಿದರೆ ನಮಗೆ ತಿರುಗು ಬಾಣ ಬಿಡುತ್ತಾರೆ ಆ ಬಡಪಾಯಿಗಳು. ಅವರು ಕೇಳಿ ಕೇಳಿದಾಗಲೆಲ್ಲ ದುಡ್ಡು ಕೊಡುತ್ತಾ ಹೋದರೆ ಹೊಸದಾಗಿ ನಾವು ಕಟ್ತಾ ಇರೋ ಟ್ಯಾಬ್ಲೆಟ್ ಫ್ಯಾಕ್ಟರಿಯ ಕಟ್ಟಡದ ಗತಿ ಏನು?
ಬಿಲ್ಡಿಂಗ್ ಕಟ್ಟಡ ಅಷ್ಟಕ್ಕೆ ನಿಂತರೂ ಸರಿ, ಕಾರ್ಮಿಕರ ಕೊಡುವ ಸಂಬಳ ಮಾತ್ರ ಗ್ಯಾರಂಟಿ. ಪಾಪ ಆ ಬಡ ಕಾರ್ಮಿಕರು ತಿಂಗಳಲ್ಲಿ ಬರುವ ಸಂಬಳದಲ್ಲಿ ತಮ್ಮ ಸಂಸಾರವನ್ನು ನಡೆಸಿಕೊಂಡು ಹೋಗದಲ್ಲದೆ ಮಕ್ಕಳ ವಿದ್ಯಾಭ್ಯಾಸ ಕೂಡ ಮಾಡಿಸಬೇಕು. ನಮ್ಮ ದೇಶದಲ್ಲಿ ಬಡತನ ಎಂಬ ಆಕಾರ ತಲೆದೂರಿ ನಿಲ್ಲಬೇಕಾದರೆ ನಮ್ಮಂತ ದೊಡ್ಡ ದೊಡ್ಡ ಫ್ಯಾಕ್ಟರಿ ಮಾಲೀಕರೇ ಕಾರಣ. ಹಗಲು ರಾತ್ರಿ ಬೆವರು ಸುರಿಸಿ ದುಡಿಯುವವರು ಅವರು, ಅದರ ಲಾಭ ಪಡೆಯುವವರು ನಾವು. ಹೀಗಿದ್ದಾಗ ನಾವೆಲ್ಲ ಒಂದೇ ಎಂಬ ಸಮತಾ ಭಾವನೆ ನಮ್ಮಲ್ಲಿ ಏಕೆ ಮೂಡಿ ಬರಬಾರದು?
ಕೇಳಿದರ ದನಿಕರಿ ನಿಮ್ಮ ಮಗನ ಮಾತನ್ನು? ದುಡಿಯುವ ಕಾರ್ಮಿಕರನ್ನು ತಮ್ಮ ಕಂಪನಿಯ ಪಾರ್ಟ್ನರ್ ಆಗಿ ಮಾಡಿಕೊಳ್ಳುತ್ತಾನೆ ಏನು? ನಿಮ್ಮ ದೌರ್ಜನ್ಯಕ್ಕೆ ತಲೆಬಾಗಬೇಕಾದ ಈ ಬಡ ಭಿಕಾರಿಗಳು ಹೆಚ್ಚು ತಲೆ ಎತ್ತಿ ನಿಂತಿವೆ ಅಂದರೆ ಇದಕ್ಕೆ ನಿಮ್ಮ ಚಿರಂಜೀವಿಯ ಬೆಂಬಲ ಇದೆ ಅಂತ ಕಾಣುತ್ತದೆ. ನಾನು ಮುಂಬೈಗೆ ಹೋಗಿ ಬರುವಷ್ಟರಲ್ಲಿ ಇಂಥ ಗೊಂದಲ ನಡೆದು ಬಿಟ್ಟಿದೆ. ನಾನಿದ್ದಾಗ ಅವರೇಕೆ ಈ ರೀತಿ ನಡೆದುಕೊಳ್ಳಲಿಲ್ಲ, ನೀವೇ ಹೇಳಿ.
ಹೌದು ವಿಜಯ್, ನೀನಿನ್ನ ಮೇಲೆ ಕಾರ್ಮಿಕರಿಗೆ ಯಾವ ತರದ ಸಹಕಾರ ಮಾಡಕೂಡದು. ನಾವು ಹೇಳಿದಂತೆ ಕೇಳಿ ಕೆಲಸ ಮಾಡಿದರೆ ಸರಿ, ಇಲ್ಲ ಆದ್ರೆ ಹಾಗೆ ಉಪವಾಸ ಮಲಗಿಸಬೇಕು. ಅಂದರೆ ಬುದ್ಧಿ ಬರುತ್ತೆ ಆ ಬಡ್ಡಿ ಮಕ್ಕಳಿಗೆ. ವಿಕ್ರಮ್, ಹಿಂದೆ ನೀನು ಫ್ಯಾಕ್ಟ್ರಿಗೆ ಹೋಗಿ ಕೆಲಸ ಶುರುವಾಗುವಂತೆ ಮಾಡು. ವಿಜಯ್, ಹಿಂದಿನಿಂದ ನೀನು ಫ್ಯಾಕ್ಟರಿಯ ಜವಾಬ್ದಾರಿಯನ್ನು ಸರಿಯಾಗಿ ನೋಡಿಕೊಂಡು ಹೋಗು. ವಿಕ್ರಮನಿಗೆ ಎದುರಾಡಿ ಫ್ಯಾಕ್ಟರಿ ಬಂದ್ ಪ್ರಯತ್ನ ಮಾಡಬೇಡ, ತಿಳಿಯಿತೆ?
ಏನಪ್ಪ, ನಮ್ಮ ಕೈಯಲ್ಲಿ ಕೂಲಿ ಆಳಾಗಿ ಕೆಲಸ ಮಾಡುವ ಈ ಕಳ್ಳ ಮ್ಯಾನೇಜರಿಗೆ ಮುಖ್ಯವಾದ ಎತ್ತ ಮಗ ವಿಶ್ವಾಸ ಹೀನನಾದಲ್ಲವೇ? ಆಗಲಿ, ನಿಮಗೂ ಒಂದು ಕಾಲ ಬಂದರೆ ನನಗೂ ಒಂದು ಕಾಲ ಬರುತ್ತದೆ. ನಾನು ಈಗಲೇ ಫ್ಯಾಕ್ಟರಿಗೆ ಹೋಗಿ ಕಾರ್ಮಿಕರನ್ನು ಉದ್ದೇಶಿಸಿ ಮಾತನಾಡಿ ಕೆಲಸ ನಡೆಯುವಂತೆ ಮಾತನಾಡುತ್ತೇನೆ. ಅದು ಹೇಗೆ ದುಡಿಸಿಕೊಳ್ಳುತ್ತೀರೋ ನಾನು ನೋಡ್ತೇನೆ. ನಾನಿನ್ನು ಬರ್ತೇನೆ.
ದನಿಕರೆ, ನಿಮ್ಮ ಮಗ ಮಾತಿನಲ್ಲಿ ಬಲು ಚಾಣಕ್ಯ ಅಂತ ಕಾಣುತ್ತದೆ. ನನ್ನ ಸಂಗಡ ಫ್ಯಾಕ್ಟರಿಯಲ್ಲಿ ಮಾತಿ ಮಾತಿಗೂ ಜಗಳ ಮಾಡುತ್ತಾನೆ. ಒಟ್ಟಿನಲ್ಲಿ ಕೋಟ್ಯಾನುಗಟ್ಟಲೆ ಉತ್ಪನ್ನ ತೆಗೆಯಬೇಕಾದ ಫ್ಯಾಕ್ಟರಿ ಗತಿ ಮುಂದೇನು ಗೊತ್ತಾಯ್ತು. ನಾನಿನ್ನು ಬರುತ್ತೀನಿ. ಈಗಲೇ ಆಫೀಸಿಗೆ ಹೋಗಿ ಎಲ್ಲ ಲೆಕ್ಕವನ್ನು ಒಪ್ಪಿಸಬೇಕು.
ಛೇ, ಇತ್ತಿತ್ತಲಾಗಿ ನನ್ನ ಮಗ ನನ್ನ ಮಗ ವಿಜಯ್ ನನಗೆ ಎದುರಾಗುತ್ತಿದ್ದಾನೆ. ನನ್ನ ಪರ್ಸನಲ್ ಸೆಕ್ರೆಟರಿಯಾಗಿ ಕೆಲಸ ಮಾಡುತ್ತಿರುವ ಈ ಕಾಳಿಂಗ ನಿಜವಾಗಲೂ ಮೋಸಗಾರನಲ್ಲ. ಸತತ ಇಪ್ಪತ್ತು ವರ್ಷಗಳ ಕಾಲ ನಮ್ಮ ಫ್ಯಾಕ್ಟರಿಯಲ್ಲಿ ವಿಶ್ವಾಸದಿಂದ ದುಡಿಯುತ್ತಾ ಬಂದಿದ್ದಾನೆ. ಆದರೆ ಇದೇ ಊರಿನಲ್ಲಿ ನನಗೆ ಎದುರಾಗಿ ಬೆಳೆಯುತ್ತಿದ್ದಾರಲ್ಲ ಕಾಳಿಂಗ, ಕಾಳಿಂಗ ಆ ಕಾಳಿಂಗ ನನ್ನ ವಿರುದ್ಧ ಇಷ್ಟು ತಲೆ ಎತ್ತಿ ನಿಲ್ಲಬೇಕಾದರೆ ಅವನಿಗೆ ಆ ಶಿವಣ್ಣನ ಬೆಂಬಲ ಇರಬೇಕೆಂದು ಎನಿಸುತ್ತದೆ. ಇಂದಲ್ಲ ನಾಳೆಯಾದರೂ ಅವರಪ್ಪನ ಆಸ್ತಿಯನ್ನು ಕೇಳಲು ನನ್ನ ಮನೆಯ ಬಾಗಿಲಿಗೆ ಬಂದೇ ಬರುತ್ತಾನೆ. ನನ್ನ ಮನೆಯ ಬಾಗಿಲಿಗೆ ಬಂದಾಗ ನಾ ವಿಚಾರಿಸಿಕೊಳ್ಳುವೆ ಅವನ ಜಾಣತನವನ್ನು. ಏ!